ಈಗ ಪೊಲೀಸ್ ಬೇರೆ ಫೋನ್ ಮಾಡ್ತಾರೆ. ಬಹುಶಃ ಕಿಟ್ಟಿನ ಅದು ಕಿಟ್ಟಿ ಬಾಡಿನ ಅಂತ ಸಾಕಷ್ಟು ಜನರಿಗೆ ಡೌಟ್ ಆಗಿದೆ. ಯಾಕೆಂದ್ರೆ ಕಲ್ಲಿನ ಕ್ವಾರೆ ಹತ್ರ ಒಂದು ಬಾಡಿ ಬಿದ್ದಿದೆ ಅಂತೆಲ್ಲ ಪೊಲೀಸ್ ಫೋನ್ ಆಮೇಲೆ ಬಹಳಷ್ಟು ರೀತಿ ಅಲ್ಲಿರುವಂತ ಜನರು ಕೂಡ ನೋಡ್ತಾರೆ, ಇನ್ಫಾರ್ಮ್ ಮಾಡ್ತಾರೆ. ಸೊ ಏನಾಗಿದೆ, ಈ ಕಡೆ ಬೇರೆ ಕಿಟ್ಟಿ ಬೇರೆ not reachable ಮಾಡ್ಕೊಂಡಿದ್ದಾನೆ, ಮನೆಯವ್ರಿಗೂ ಕೂಡ ಗಾಬರಿ ಇದೆ. ಪೇಪರ್ ನಲ್ಲಿಯೂ ಕೂಡ ಬರುತ್ತೆ, ಯಾವ್ದೋ ಒಂದು ಬಾಡಿ ಸಿಕ್ಕಿದೆ, ಪಂಚೆ ಮತ್ತೆ ಶರ್ಟ್ ಅಂತ ಕೂಡ ಹೇಳಲಾಗುತ್ತೆ, ಬಿಡಿ ಪಂಚೆ ಅಂತ ಕೂಡ ಹೇಳಿದ ತಕ್ಷಣ ಮನೆಯವರೆಲ್ಲರಿಗೂ ಕೂಡ ಗಾಬರಿ ಆಗುತ್ತೆ. ಅದೇ ರೀತಿ ಈ ಕಡೆ ಕಿಟ್ಟಿ ಕೂಡ ಹುಡ್ಕೊ ಬರ್ತಾ ಇದ್ದಾನೆ, ಒಂದು ಫೋನ್ ಕೂಡ ಸಿಗುತ್ತೆ. ಎಲ್ಲೋದ ಲಾಸ್ಟ್ ಲೊಕೇಶನ್ ಇಲ್ಲೇ ಇದೆಯಲ್ಲ, ಫೋನ್ ಬೇರೆ ಎತ್ತಾ ಇಲ್ಲ, ಸ್ವಿಚ್ ಆಫ್ ಆಗಿದೆಯಲ್ಲ, ಏನ್ ಕತೆ ಅಂತ ಸಾಕಷ್ಟು ಕುತೂಹಲ ರಾಮಾಚಾರಿಗೂ ಕೂಡ ಆಗ್ತಿದೆ. ಹಾಗಾದ್ರೆ ನಿಜಕ್ಕೂ ಕೂಡ ಕಿಟ್ಟಿ ಹೋಗ್ಬಿಟ್ನಾ, ಕಿಟ್ಟಿ ಇಲ್ವಾ, ಸೊ ಏನು ಅಂತ ಬಹಳಷ್ಟು ಜನರಿಗೆ ಕುತೂಹಲವು ಕೂಡ ಸ್ಟಾರ್ಟ್ ಆಗಿದೆ. ನೀವು ಕೂಡ ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಟ್ವಿಸ್ಟ್ ಗಳೆಲ್ಲವೂ ಕೂಡ ಬರ್ತಾ ಇದೆ ಅಂತ. ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ಆ ನಟನೆ ಕೂಡ ಅಂತಾನೆ ಹೇಳ್ಬೋದು. ಒಂದು ಡುಯಲ್ ಪಾತ್ರವನ್ನ ಋತ್ವಿಕ್ ಅವರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಒಂದು ರಾಮಾಚಾರ್ಯ ಪಾತ್ರ ಮತ್ತೆ ಕಿಟ್ಟಿಯ ಪಾತ್ರ, ಅಂದ್ರೆ ಕೃಷ್ಣನ ಪಾತ್ರ, ಎರಡು ಪಾತ್ರವನ್ನ ಸೂಪರ್ ಆಗಿ ನಿಭಾಯಿಸ್ತಾ ಇದ್ದಾರೆ. ನೋಡ್ಬೇಕಿದೆ ಕಿಟ್ಟಿಗೆ ನಿಜಕ್ಕೂ ಕೂಡ ಏನಾಗಿದೆ, ಏನ್ ಮಾಡ್ತಾನೆ ಕಿಟ್ಟಿ, ನಿಜಕ್ಕೂ ಕೂಡ ಕಿಟ್ಟಿ ಹೋಗ್ಬಿಟ್ನ, ರೌಡಿಗಳು ಕಿಟ್ಟಿನ ಹೊಡೆದಿರ್ತಾರೆ, ಕಿಡ್ನಾಪ್ ಮಾಡಿರ್ತಾರೆ, ಎಲ್ಲವೂ ಕೂಡ ವೈಶಾಖ ಮತ್ತೆ ಮಾನ್ಯತಾ ಒಂದು ಕೈವಾಡ ಅಂತಾನೆ ಹೇಳ್ಬೋದು. ಬಹಳಷ್ಟು ರೀತಿಯಲ್ಲಿ ಈಗ ಡೌಟ್ ಚಾರುಗೂ ಕೂಡ ಬಂದಿದೆ. ವೈಶಾಖ ಏನೋ ಪ್ಲಾನ್ ಮಾಡ್ತಾ ಇದ್ದಾಳೆ, ಆಕೆ ಬದಲಾಗಿದೆ ಅನ್ನುವುದು ಈಗ ಚಾರುಗೂ ಕೂಡ ಗೊತ್ತಾಗ್ತಾ ಇದೆ. ಕಾದು ನೋಡ್ಬೇಕಿದೆ.